ಎಲ್ಲರಿಗೂ ನಮಸ್ಕಾರ. ಈ ನಂಬರ್ಗಳು ಹಾಕಿದ್ದೇನಲ್ಲ, ಎಂತ ಥರ್ಡ್ ಕ್ಲಾಸ್ ಲೋಫರ್ ಲುಚ್ಚ ಲಫಂಗ ಅಂದ್ರೆ ಇವನು ಚಂದ್ರಾಚಾರಿ ಅಂತೆ, ದಾವಣಗೆರೆ ಅವನು. ಇವನ್ ಫೋಟೋನು ಸಿಕ್ಕಿಲ್ಲ. ಒಂದು ಹುಡುಗಿಗೆ ಲವ್ ಮಾಡ್ತೀನಿ ಅಂದ್ರೆ 10th ಅಲ್ಲಿ ಇರೋವಾಗಿಂದ ನಾನು ಸುಮಾರು 5 ವರ್ಷದಿಂದನೂ ಲವ್ ಮಾಡ್ತಾ ಇದೀನಿ ಅಂತ ಹೇಳ್ಕೊಂಡು ಆನ್ಲೈನ್ ಅಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಈ ತರ ಹುಡುಗಿರಿಗೆಲ್ಲ ಮೆಸೇಜ್ ಮಾಡ್ಕೊಂಡು ಲವ್ ಮಾಡ್ತೇನೆ ಅಂತ ಹೇಳ್ಕೊಂಡು ಸಿಗ್ತೀನಿ ಅಂತ ಬೆಂಗಳೂರಿಗೆ ಬಂದು ಸಿಗೋದು, ಅವ್ರ ಜೊತೆಗಿರೋ ಫೋಟೋಸ್ ಎಲ್ಲ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡೋದು. ನಿನ್ನ ನನ್ನ ಜೊತೆ ಮಲಗಿಲ್ಲ ಅಂದ್ರೆ ಈ ಫೋಟೋಸ್ ಎಲ್ಲ ನಿಮ್ಮ ಅಪ್ಪ ಅಮ್ಮ ಕಳಿಸ್ತೀನಿ, ವೈರಲ್ ಮಾಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ ಅಂತ ಹೆವಿ ಟಾರ್ಚರ್ ಕೊಟ್ಟು ನಿನ್ನೆಯಿಂದ ಒಂದು ಸುಮಾರು ಒಂದು ವಾರದಿಂದ ಅನ್ಸುತ್ತೆ, ನಿನ್ನೆ ಆ ಹುಡುಗಿಗೆ ತುಂಬಾ ಅಸಹ್ಯವಾಗಿ ಮೆಸೇಜ್ ಮಾಡಿದಾನೆ. ನೀನು ಇವತ್ತು ಈ ತರ ನನಗೆ ಕೊಟ್ಟಿಲ್ಲ ಅಂದ್ರೆ, ಈ ತರ ಬಂದಿಲ್ಲ ಅಂದ್ರೆ ಒಂದೇ ಒಂದ್ಸತಿ ಈ ತರ ಮಾಡ್ಕೊಂತೀನಿ, ನಾನು ಯೂಸ್ ಮಾಡ್ಕೊಂತೀನಿ, ಆಮೇಲೆ ನಿನ್ ಸವಸಕ್ಕೆ ನಾನು ಬರಲ್ಲ, ಈ ಭಾನುವಾರ ಬರ್ತಾ ಇದೀನಿ. ಹೆವಿ ಟಾರ್ಚರ್ ಕೊಡ್ತಾ ಇದ್ದಾನೆ. ಕನಕ್ಪುರದಲ್ಲಿ ಆ ಹುಡುಗಿ ಧೈರ್ಯವಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದೆ, ಕಂಪ್ಲೇಂಟ್ ಕೊಡ್ಸಿದೀವಿ. ಅಂದ್ರೆ ನನ್ನ ಮಗನ ಫೋಟೋನು ಸಿಗ್ತಾ ಇಲ್ಲ, ಅವ್ನು ದಾವಣಗೆರೆ ಹುಡುಗ. ದಯವಿಟ್ಟು ನಮ್ಮ ಮಗನ ನಂಬರ್ ಹಾಕ್ತಾ ಇದೀನಿ. ಇವನ್ ಯಾರು, ಇವನ ಹೆಸರು ಚಂದ್ರಾಚಾರಿ ಅಂತ, ಚಂದ್ರು ಅಂತೆ, ಚಂದು ಅಂತೆ. ದಯವಿಟ್ಟು ದಾವಣಗೆರೆ ಸೈಡ್ ಇವನ್ ನಂಬರ್ ತಗೊಳ್ಳಿ. ನಂಬರ್ ಯಾರು ಕಾಂಟ್ಯಾಕ್ಟ್ ಗೊತ್ತಿರೋರು ಇದ್ರೆ, ನನ್ನ ಮಗನ ಫೋಟೋಗಳಾಗ್ಲಿ ಇಲ್ಲ ಮನೆ ಅಡ್ರೆಸ್ ಏನಾದ್ರು ಗೊತ್ತಿದ್ರೆ ದಯವಿಟ್ಟು ತಿಳಿಸ್ಕೊಳ್ಳಿ. ಯಾಕಂದ್ರೆ ನಾ ಇವನ ಹತ್ರ ನಾನು ಮಾತಾಡ್ದೆ, ಏನಪ್ಪ ಈ ತರ ಮಾಡಿದ್ಯಾ ಅಂದ್ರೆ ನಮ್ಗೆ ಈ ತರ ಏ ನಾನು ಲವ್ ಮಾಡ್ತಾ ಇರೋ ಹುಡುಗ, ನಾನು ಏನ್ ಬೇಕಾದ್ರೂ ಮಾಡ್ಕೊಂತೀನಿ, ನೀನ್ ಅವನ ಕೇಳಕ್ಕೆ ಅಂದ್ರೆ ಈಗ ನನ್ನ ಇಂಥ ಕಚಡಗಳಿಗೆ ಕಾನೂನು ಅರಿವಿಲ್ಲ, ಕಾನೂನು ಅಂದ್ರೆ ಏನಂತ ಗೊತ್ತಿರಲ್ಲ. ಇಂಥ ಲೋಫರ್ ಲಫಂಗ ನನ್ನ ಮಕ್ಕಳು ಹೆಣ್ಮಕ್ಳು ಜೀವನ ಅಂದ್ರೆ ಏನೋ ಅನ್ಕೊಬಿಟ್ಟಿದ್ರೆ, ಏನ್ ಹೆಣ್ಮಕ್ಳು ಆರಾಮಾಗಿ ಯೂಸ್ ಮಾಡ್ಕೋಬಹುದು, ಯೂಸ್ ಮಾಡ್ಕೊಂಡು ಯೂಸ್ ಅಂತ ಬಿಟ್ಬಿಡ್ಬೋದು, ಇಲ್ಲ ಬ್ಲಾಕ್ ಮೇಲ್ ಮಾಡ್ಬೋದು. ಈ ಸುಪ್ರೀಂ ಕೋರ್ಟು ಈ ಬೀದಿ ನಾಯಿಗಳಿಗೆಲ್ಲ ಈ ತರ ರೋಡಲ್ಲಿ ಬಿಡಬಾರ್ದು, ಇದ್ ಮಾಡ್ಬೇಕು ಅಂತ. ಈ ಆ ತರ ಬೀದಿ ನಾಯಿಗಳಲ್ಲ ಸರ್, ಅದರಿಂದ ಏನ್ ತೊಂದರೆ ಇಲ್ಲ ಸರ್. ಇಂಥ ಬೀದಿ ನಾಯಿಗಳು, ಇಂಥ ಕಚಡ ಕಂತ್ರಿ ನಾಯಿ. ನಮಸ್ಕಾರ. ಈಗಿನೂ ಒಂದು ವಿಡಿಯೋ ಮಾಡಿದ್ದೆ, ಚಂದ್ರಾಚಾರಿ ಅನ್ನೋನು ಒಂದು ಹುಡುಗಿಗೆ ತುಂಬಾ ಟಾರ್ಚರ್ ಕೊಡ್ತಾ ಇದ್ದಾನೆ ಅಂತ. ಅವ್ನ ಫೋಟೋ ಆಗಲಿ ಅವ್ನ ಅಡ್ರೆಸ್ ಆಗಲಿ ನಮ್ಗೆ ಗೊತ್ತಿರ್ಲಿಲ್ಲ. ಇವಾಗ ಯಾಕಂದ್ರೆ ನಾವು ಮಾಡೋ ಕೆಲಸ ಒಳ್ಳೇದಾಗಿದ್ರೆ ಭಗವಂತನ ಯಾವ್ದೋ ಒಂದು ರೂಪದಲ್ಲಿ ತೋರಿಸ್ತಾನೆ. ಅದೇ ತರ ಅವ್ನ ಫುಲ್ ಡೀಟೇಲ್ಸ್ ಸರ್. ಹಾಲಿವಾನ, ಹರಿಹರ ತಾಲೂಕು, ಅವನ ತಂದೆ ಹೆಸರು ಶಂಕರಾಚಾರಿ ಅಂತ, ಈರಮ್ಮ ಅಂತ. ಪಾಪ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ ಅಂತ ಕಚಡ ಬೋಳಿ ಮಕ್ಳು ಹುಟ್ಟಿರ್ತಾರೆ. ಅವ್ನ ಡೀಟೇಲ್ಸ್ ಎಲ್ಲ ಸಿಕ್ಕಿದೆ ಸರ್. ಇವಾಗ ದಾವಣಗೆರೆಯಲ್ಲೂ ಅವ್ನ ಮೇಲೆ ಕಂಪ್ಲೇಂಟ್ ಮಾಡೇ ಮಾಡ್ತೀವಿ. ಯಾಕಂದ್ರೆ ಸುಮಾರು ಜನ ಫೋನ್ ಮಾಡ್ತಾ ಇದಾರೆ ಅವ್ನಿಗೆ, ಯಾಕಪ್ಪ ಈ ತರ ಮಾಡಿ ನೀನ್ ಕಚಡ ಅಂತ ಅಂದ್ರೆ, ನಾ ಹುಡುಗಿ ಜೀವನ ಹಾಳು ಮಾಡೇ ಮಾಡ್ತೀನಿ ಅಂದ್ರೆ ಆ ಹುಡುಗಿ ಫೋಟೋ ವಿಡಿಯೋಗಳೆಲ್ಲ ಅವ್ರ ಅಪ್ಪಂಗೆ ಕಳಿಸ್ತೀನಿ, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಹಾಕ್ತೀನಿ, ಯಾರು ಏನ್ ಮಾಡ್ತೀರೋ ಮಾಡ್ಕೊಳ್ಳಿ ಅಂತ ದೌಲತ್ತಲ್ಲಿ ಮಾತಾಡ್ತಾ ಇದ್ದಾನಂತೆ. ಅಲ್ಲ, ಅವನ ಏನೇನು ಮಾನ ಹುಡುಗಿರ್ಗೆ ಮಾತ್ರ ಇರುತ್ತಾ, ಗಂಡಸ್ರಿಗೆ ಇರಲ್ವಾ? ನಿನ್ನ ಮಾನ ಇವತ್ತು ನಾನು ತೆಗಿತಾ ಇದೀನಿ, ನಿನ್ ಲೈಫ್ ಲಾಂಗ್ ಜೈಲಲ್ಲಿ ಇರೋ ತರ ನಾನು ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ಯಾಕಂದ್ರೆ ನಾನು ಕಾನೂನು ಬಿಟ್ಟು ಏನು ಮಾಡಲ್ಲ ಸರ್. ನೀನ್ ಸಾವಿರ ಮಾಡು, ಹುಡುಗಿ ಜೀವನ ಹಾಳು ಮಾಡಕ್ ಹೋಗ್ತಾ ಇದೆಯಲ್ಲ, ನಿನ್ ಜೀವನ ಇವತ್ತು ನೀನೇ ಹಾಳು ಮಾಡ್ಕೊಂತ ಇದೀಯಾ. ಯಾವ್ದೇ ಕಾರಣಕ್ಕೂ ಹೆದ್ರಲ್ಲ ಇವನು. ಪಾಪ ಎಷ್ಟು ಟಾರ್ಚರ್, ಕೆಲವೊಂದು ಮೆಸೇಜ್ಗಳು ತೋರ್ಸಕ್ ಆಗ್ತಿಲ್ಲ ಸರ್. ಆ ಹುಡುಗಿ ಸೂಸೈಡ್ ಮಾಡ್ಕೊಳಕ್ಕೆಲ್ಲ ಹೋಗಿತ್ತು, ಕನಕಪುರದಲ್ಲಿ ಕಂಪ್ಲೇಂಟ್ ಆಗಿದೆ. ಇವಾಗ ದಾವಣಗೆರೆ ಸೈಡು ಯಾವ ಲಿಮಿಟ್ಸ್ ಬರುತ್ತೋ ಅಲ್ಲಿ ಕಂಪ್ಲೇಂಟ್ ಮಾಡಿಸ್ತಾ ಇದೀವಿ. ಆ ಲೋಫರ್ ಲಫಂಗ ನನ್ನ ಮಗ ಇವನೊಬ್ನೇ ಅಲ್ಲ ಸರ್, ಯಾರೇ ಆಗ್ಲಿ ಹೆಣ್ಮಕ್ಳು ಬ್ಲಾಕ್ ಮೇಲ್ ಮಾಡೋದು ಈ ತರ ಎಲ್ಲ ಇಟ್ಕೊಂಡು ಮಾಡ್ತಿದ್ರೆ ಯಾವ್ದೇ ಕಾರಣಕ್ಕೂ ಅವ್ರು ಭಯ ಪಡ್ಕೋಬೋದೇನೋ, ನಾನು ಯಾವ್ದೇ ಕಾರಣಕ್ಕೂ ಭಯ ಪಡಲ್ಲ. ನೀವು ಅವ್ರ ಮಾನ ತೆಗಿಯಕ್ ನೀವು ಹೋದ್ರೆ ನಿನ್ ಮಾನ ತೆಗಿಯಕ್ ನಾನಂತ ಒಬ್ಬ ಬಂದೇ ಬಂದಿರ್ತಾನೆ ಸರ್.